U P P S C ಪರೀಕ್ಷೆ ಹೊಸ ನಿಯಮಗಳ ವಿರುದ್ಧವಾಗಿ ವಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇವೆ. ಯುವಕರ ಮೇಲೆ ನೀವು ಲಾಠಿ ಬೀಸ್ತಾ ಇದ್ದೀರಾ, ಇದೇ ಸೇವೆ ನೀವೇನು ಲಾಠಿ ಸೇವೆ ಕೊಡ್ತಾ ಇದ್ದೀರಲ್ಲ ಯುವಕರಿಗೆ, ಇದೇ ಲಾಠಿ ಸೇವೆ ನಿಮಗೂ ವಾಪಸ್ ಬರುತ್ತೆ, ವೆಯ್ಟ್ ಮಾಡಿ, ಮರಳಿ ನಿಮಗೆ ಸಿಗುತ್ತೆ. ಇದು ಬೇಡಿಕೆ ಇಡ್ತಾ ಇದ್ದಾರೆ, ಅವ್ರ ಹಕ್ಕದು, ಅವ್ರು ಕೇಳ್ತಾ ಇದ್ದಾರೆ, ಅವರು ನ್ಯಾಯವಾಗಿ ಕೇಳ್ತಾ ಇದ್ದಾರೆ. ಅವರು ಬೇಡಿಕೆ ಇಡ್ತಾ ಇರ್ತಕ್ಕಂಥ ಯುವಕರ ಮೇಲೆ ನೀವು ಲಾಠಿ ಇದೆ ಅಂತ ಲಾಠಿ ಬೀಸ್ತಾ ಇದ್ದೀರಿ, ಬಹಳ ಶೀಘ್ರದಲ್ಲೇ ನಿಮಗೂ ಈ ಲಾಠಿ ಸೇವೆ ಭಾಗ್ಯ ನಿಮಗೆ ಸಿಗುತ್ತೆ ಅಂತ ಹೇಳಿ ಉತ್ತರ ಪ್ರದೇಶದ ಮಾಜಿ ಸಿಎಂ ಸಂಸದ ಅಖಿಲೇಶ್ ಯಾದವ್ ಕಿಡಿಕಾರಿದ್ದಾರೆ. ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗ್ತಾ ಇವೆ, ಯುವಕರು ಕೆಲಸ ಇಲ್ಲದಂತೆ ನಿರುದ್ಯೋಗಿಗಳಾಗ್ತಾ ಇದ್ದಾರೆ, ಯುವಕರಿಗೆ ಇವತ್ತು ತಮ್ಮ ಭವಿಷ್ಯ ಹಾಳಾಗಿರುವ ನೋವು ಈಗ ಕಾಡ್ತಾ ಇದೆ ಅವರಿಗೆ ಅಂತ ಯು ಪಿ ಸರ್ಕಾರದ ವಿರುದ್ಧವಾಗಿ ಕಾಂಗ್ರೆಸ್ ಅಧ್ಯಕ್ಷ ಅಜಯ್ ರಾಯ್ ಕೂಡ ಅಸಮಾಧಾನ ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಉತ್ತರ ಪ್ರದೇಶದ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಹೊಸ ನಿಯಮ ಅಂದರೆ ಏನು ಬಂದಿದೆ ಅಂತ ಚೆಕ್ ಮಾಡಿಕೊಂಡಾಗ ನೋಡಿ, ಉತ್ತರ ಪ್ರದೇಶ ನಾಗರಿಕ ಸೇವಾ ಪರೀಕ್ಷೆ ಎರಡು ಹಂತಗಳಲ್ಲಿ ನಡೆಸಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದಾರೆ. ಇದುವರೆಗೂ ಏನಾಗ್ತಾ ಇತ್ತು, ಒಂದೇ ಒಂದು ಹಂತದಲ್ಲಿ ಎಕ್ಸಾಮ್ ಮುಗಿದು ಹೋಗ್ತಾ ಇತ್ತು. ಆದರೆ ಈಗ ಎರಡು ಹಂತಗಳಲ್ಲಿ ಪರೀಕ್ಷೆಯನ್ನು ಇಟ್ಟಿದ್ದಾರೆ. ಉತ್ತರ ಪ್ರದೇಶ ನಾಗರಿಕ ಸೇವಾ ಪರೀಕ್ಷೆ ಇದೆಯಲ್ಲ, ಎರಡು ಹಂತದಲ್ಲಿ ನಡೀತಕ್ಕಂಥ ಪರೀಕ್ಷೆಗಳಿಗೆ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆ ಅವಶ್ಯಕತೆ ಇರುತ್ತೆ. ಇದರಿಂದ ಕಠಿಣ ಪ್ರಶ್ನೆ ಪತ್ರಿಕೆ ಎದುರಿಸಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇವರು. ತುಂಬ ಟಫ್ ಕ್ವಶನ್ ಪೇಪರ್ ಇವರು ಕೊಟ್ಟುಬಿಡ್ತಾರೆ ಅವರಿಗೆ, ಎರಡು ಸ್ಟೇಜ್ ಮಾಡಿಕೊಂಡು. ಈಗಾಗಲೇ ಪ್ರಶ್ನೆ ಪತ್ರಿಕೆ ಸೋರಿಕೆಗಳಿಂದ ಒಂದು ಕಡೆ ವಿದ್ಯಾರ್ಥಿಗಳು ಕಂಗೆಟ್ಟು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ಥರ ಎರಡು ಸ್ಟೇಜ್ ಮಾಡೋದ್ರಿಂದ ಅವರಿಗೆ ಮತ್ತೂ ಕಠಿಣ ಆಗಿ ಅವರು ಕೆಲಸ ಇಲ್ಲದಂತಾಗ್ತಾರೆ ಅಂಥೇಳಿ ಅವರ ಆತಂಕ.